ವೈದ್ಯರ ನಿರ್ಲಕ್ಷ್ಯದಿಂದ ಹೆರಿಗೆ ಬಳಿಕ ಮಹಿಳೆ ಸಾವು. ವೈದ್ಯರ ವಿರುದ್ಧ ಮೃತ ಮಹಿಳೆ ಪೋಷಕರ ಆರೋಪ. ಜಮಖಂಡಿ ನಗರದ ವಾಣಿಶ್ರೀ ಆಸ್ಪತ್ರೆಯಲ್ಲಿ ಹೆರಿಗೆ ಬಳಿಕ ಪ್ರಿಯಾಂಕಾ ನಾಟಿಕರ್ ಸಾವನ್ನಪ್ಪಿರುವಂಥದ್ದು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ನಡೆದಿರುವ ಘಟನೆ. ಹೆರಿಗೆಗಾಗಿ ಕನಮಡಿಯಿಂದ ತವರು ಮನೆ ಜಮಖಂಡಿಗೆ ಬಂದಿದ್ದ ಪ್ರಿಯಾಂಕಾ ನಾಟಿಕರ್ ಹೆರಿಗೆ ನೋವು ಕಾಣಿಸಿಕೊಂಡ ಬಳಿಕ ನಗರದ ವಾಣಿಶ್ರೀ ಆಸ್ಪತ್ರೆಗೆ ದಾಖಲು. ಸಿಜೆರಿಯನ್ ಮೂಲಕ ಹೆರಿಗೆ ಮಾಡಿಸಿದ್ರು ವೈದ್ಯರು. ಸಿಜೆರಿಯನ್ ಬಳಿಕ ತಾಯಿ ಪ್ರಿಯಾಂಕಾ ಸಾವು. ಆಸ್ಪತ್ರೆಯಲ್ಲಿ ಮುಗಿಲು ಮುಟ್ಟಿದ ಸಂಬಂಧಿಕರ ಆಕ್ರಂದನ. ಮಗಳ ಸಾವಿಗೆ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯ ಕಾರಣ ಅಂತ ಆಕ್ರೋಶ.
3:48ಕ್ಕೆ ಡೆಲಿವರಿ ಆತ್ರಿ. ಸರ್ ಎಲ್ಲ ಟ್ರೀಟ್ಮೆಂಟ್ ಮಾಡ್ಯಾರಿ, ಕಾಲ್ ಮಾಡ್ಯಾರೆಲ್ಲ ಸರಿಯಾಗಿ ಹೊಂಟಿತ್ರಿ. ಬೆಳಗ್ಗೆ ಸರ್ ಬಂದ್ರಿ, 8 ಆಗಿತ್ರಿ. 8 ಆದಾಗ ಕಣ್ಣು ಬೆಳಗ್ ಮಾಡಿದಕ್ಕೆ, ಕಣ್ಣು ಬೆಳಗ್ ಮಾಡಿ ಹಿಂಗ್ಯಾಕೆ ಆಗತೈತಿ ಸರ್? ಪೀಡ್ಸ್ ಬಂದೈತಂದ್ರಿ ಸರ್. ಪೀಡ್ಸ್ ಬಂದೈತ ನನ್ನ ಇಂಜೆಕ್ಷನ್ ಸಲೈನ್ ಹಂಗ ಹಾಕಿದ್ರು. ಯೂರಿನ ಒಂದು ಬಕೆಟ್ ತುಂಬ್ತ್ರಿ, ಅದನ್ನ ಯೂರಿನ್ ತೆಗೆದ ಚೆಲ್ಲಿ ಮತ್ತೊಂದು. ಆಮೇಲೆ ಯೂರಿನ ಆಗಿಲ್ರಿ ಸರ್ ಆಕಿಗೆ. ಒಂದ್ ಮೂರು ಸಲ ಏನು ಹಚ್ಚಾರಿ, ಯೂರಿನ್ ಆಗಿಲ್ಲ, ಇಂಜೆಕ್ಷನ್ ಇಲ್ಲ. ಆಕಿ ಹೆಂಗ ಯೂರಿನ್ ಒಳಗೆ ಇದಾಗೈತಿ, ಹೊಟ್ಟೆ ತುಂಬ್ಕೋತನ ಬಂದೈತ್ರಿ. ಅದು ಯೂರಿನ ಇದನ್ನ ಘಾತ ಮಾಡೈತ್ರಿ. ಆಕಿಗೆ ಏನಾಗೈತೆ ಅಂತ ಹೇಳಿ ಸ್ಟೆಥೋಸ್ಕೋಪ್ ಹಚ್ಚೇ ನೋಡಿಲ್ರಿ ಅವ್ರು. ಸರ್ಗಳು ಮೇಡಮ ಯಾರನ್ನಾರ ಕರೆಸ್ಬೇಕು, ನಿಮ್ಗೆ ಆಗ್ಲಿಲ್ಲ ಮುಂದಕ್ಕೆ ಒಯ್ಯನ್ಬೇಕಲ್ಲ ರೀ. ಅವ್ರು ಏನೂ ಹೇಳಲಿಲ್ಲ. ನಮ್ಮ ಮಗಳಿಗೆ ಏನೂ ಆಗಿಲ್ಲ ಅಂತೇಳಿ ನಾವು ತಿಳ್ಕೊಂಡಿವ್ರಿ. ಅದು ಹಿಂಗಾಗೈತೆ ಅನ್ನೋದು ಯಾರಿಗೆ ಗೊತ್ತ್ರಿ? ನಮ್ಗೇನು ತಿಳಿತೈತ್ರಿ?
ಈಗ ನಿಮ್ಮ ಪ್ರಕಾರ ವೈದ್ಯರ ನಿರ್ಲಕ್ಷ್ಯನ ಕಾರಣ ಅಂತ ಹೇಳ್ತೀರಿ.
ನಿರ್ಲಕ್ಷ್ಯದ ಕಾರಣ ರೀ.
ನಿಮಗೇನಾಗಬೇಕು ಅವರು?
ಮಗಳ್ರಿ, ನನ್ನ ಮಗಳ್ರಿ, ಮಕ್ಕೊಂದಾಳ್ರಿ ಮಗಳು ಆಗ್ಬೇಕ್ರಿ.
ಅಳಬೇಡಲೆ, ಎಲ್ಲ ಇದು ಮಾಡ್ತಾರೆ ಹೇಳ. ಹೇಳ ಚೆನ್ನಾಗ.
ಈಗ ಮಗು ಆರಾಮ ಐತ್ರಿ?
ಮಗು ಆರಾಮ, ಸೋನಾಲ್ಕರ್ ದವಾಖಾನೆಗೆ ಅಡ್ಮಿಟ್ ಮಾಡ್ಯಾರ.
ನಿಮ್ಮ ಹೆಸರು?
ಮಗಳ ಹೆಸರನ್ರಿ?
ನಿಮ್ಮ ಹೆಸರು?
ನಮ್ಮ ಹೆಸರು ಕಲಾವತಿ ರೀ.
ನಿಮ್ಮ ಮಗಳ ಹೆಸರು ರೀ?
ಪ್ರಿಯಾಂಕಾ ರೀ.
ಯಾವ್ರಿಗೆ ಕೊಟ್ಟಿದ್ರಿ ಅವ್ರನ್ನ?
ಕಲ್ಲಂಗಡಿ ಕೊಟ್ಟಿವ್ರಿ.
ಅದು ಯಾವ್ರಿಗೆ ರೀ? ಕಲಂಬಡಿ.
ಕಲ್ಲಂಗಡಿ ಕೊಟ್ಟಿವ್ರಿ.
ಇದು ಇದು ತವ್ರ ಮನೆ.
ಆಕೆ ಇದು ತವ್ರ ಮನೆಗೆ ಡೆಲಿವರಿ ಕರ್ಕೊಂಡ್ ಬಂದೀವ್ರಿ.
ಯಾವಾಗ ಅಡ್ಮಿಟ್ ಮಾಡಿದ್ರಿ?
ನಿನ್ನೆ ಮಾಡೀವಿ ಸರ್, ನಿನ್ನೆ ಡಿಸಿಜರ್ ಮಾಡ್ಯಾರ.
ನೀನು ಆರಾಮಿದ್ರು?
ನಿನ್ನೆ ಆರಾಮಿದಾಳ್ರಿ. ಬೆಳಗ್ಗೆ ನನಗೆ ಆರಾಮ್ ತಪ್ತಂತ ಆಕಿಗೇನು ಅನ್ಸಲಿಲ್ಲ. ಕಣ್ಣು ಒಟ್ಟು ಹಿಂಗೆ ಹಾಕ ಮ್ಯಾಲ ಕಣ್ಣು ಮಾಡಿದ್ರಿ ಸರ್. ಜಟ್ಕಾ ಬಂದೈತೆ ಅಂದಾರ ನೋಡ್ರಿ. ಜಟ್ಕಾ ಬಂದೈತೆ ನನ್ನ ಇಂಜೆಕ್ಷನ್ ಸಲಾನ ಎಲ್ಲ ಮಾಡಿದಾರ. ಆ ಯೂರಿನ ಒಂದ್ ಚೀಲ ತುಂಬ್ತ್ರಿ, ಅದನ್ನೆಲ್ಲ ಬಗೆಟಿಗೆ ಹಾಕ್ಯಾರಿ. ಹಾಕಿದ ನಂತರ ಇಕ್ಕಟ್ಟ ಯೂರಿನ ಬರ್ಲಿಲ್ಲ ಸರ. ಯೂರಿನ್ ಆಗಂಗಿಲ್ಲ ಅಂತ ಹೇಳಿದ್ರೆ ಅವಾಗರ ನೋಡ್ಬೇಕಲ್ಲ ಸರ್. ಅದನ್ನೇನು ನೋಡಲಿಲ್ಲ. ಬರ್ತೈತ್ ಬರ್ತೈತೆ ಅಂತ ಯೂರಿನ್ ಆಗಾಕತ್ತಿಲ್ಲ ಅಂತ ಕೇಳೇ ಕೇಳಿದ್ರಿ. ಅದು ಏನು ಪ್ರಶ್ನೆನ ಮಾಡ್ಲಿಲ್ರಿ ಅವ್ರು.
ಈಗ ಡಾಕ್ಟರ್ ಏನಂತಾರೆ ಅವರು?
ಏನಂತಾರ ಗೊತ್ತಿಲ್ರಿ ಅವ್ರು.
ಅಲ್ಲ, ಡಾಕ್ಟರ್ ನೀವು ಏನು ಮಾತಾಡಿದ್ರಿ? ಆ ಡಾಕ್ಟರ್ಗೆ ಏನು ಕೇಳಿದ್ರಿ?
ಆಮೇಲೆ ದೊಡ್ಡ ಡಾಕ್ಟರ್ ಕರ್ಸ್ಯಾರ್ರಿ.
ಹ್ಞೂ.
ಕರೆಸಿ ದೊಡ್ಡ ಡಾಕ್ಟರ್ ಬಂದ್ಮೇಲೆ ಜೀವ ಹೋಗೈತೆ ಅನ್ನೋದು ಅಷ್ಟೇ ಗೊತ್ತು ನೋಡ್ರಿ ನಮಗೆ. ಅಲ್ಲಿ ಮಟ್ಟ ನಮ್ಗೇನು ಗೊತ್ತಾಗಿಲ್ಲ.